ಸರ್ ಇದು ನಮ್ಮ ರಾಜ ಹುಲಿ ಸರ್. ಇದು ಇದು ಹನ್ನೆರಡು ಲೀಟರ್ ಹಾಲು ಕರೀತು ಸರ್. ಹತ್ತರಿಂದ ಹನ್ನೆರಡು ಲೀಟರ್ ಮೋಸ ಇಲ್ಲ ಸರ್. ಇದು ಭಾರಿ ಒಳ್ಳೆ ಹಸ. ಇದು ನಮ್ಮ ಎಲ್ಲದ್ರಾಗೂ ಜಾಸ್ತಿ ಹಾಲು ಕರೆಯೋದು ಇದೇ ಹಸ. ಇದು ಬಂದ ಮೇಲೆ ನಮ್ಮ ಇದು ಇದಿದ್ಮೇಲೆ ನಮ್ಮ ಮಂತ್ಯಾನ ಒಂದ್ ಸ್ವಲ್ಪ ಇಂಪ್ರೂವ್ ಆಗಿದ್ದು. ಆಮೇಲೆ ಡೈರಿಯಲ್ಲಿ ಮೂವತ್ತೊಂದು ಮೂವತ್ತೊಂದು ರೂಪಾಯಿ ಮೂವತ್ತು ಪರ್ಸೆಂಟ್ ಏನೋ ಹಾಕಿ ಕೊಡ್ತಾರೆ. ಆಮೇಲೆ ಸಹಾಯಧನ ಬೇರೆ ಬರುತ್ತೆ. ಆ ಸಹಾಯಧನ ನಮಗೆ ಏನಪ್ಪ ಅಂದ್ರೆ ಒಂದು ತಿಂಗಳ ತಿಂಗಳ ಕರೆಕ್ಟ್ ನಮಗೆ ಸಹಾಯಧನ ಬಂದ್ಬಿಟ್ರೆ ಇನ್ನೂ ಬಹಳ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದೊಂದು ಸಹಾಯಧನ ಒಂದು ಕರೆಕ್ಟ್ ನಮಗೆ ತಿಂಗಳ ತಿಂಗಳ ಹಾಕ್ಬಿಟ್ರೆ ರೈತರಿಗೆ ಹೈನುಗಾರಿಕೆ ಮಾಡೋರಿಗೆ ಭಾರಿ ಅನುಕೂಲ ಆಗುತ್ತೆ ಸರ್. ಅದು ಅದೇನೋ ಒಂದು ಯಾವಾಗಲೋ ಬರೋದು ಏನೋ ಬರೋದು ಒಂಥರ. ಯಾಕಪ್ಪ ಅಂದ್ರೆ ನಮಗೆ ದುಡ್ಡು ಇಷ್ಟು ಬಂತು ಇಷ್ಟು ಉಳೀತು ಅನ್ನೋದೆಲ್ಲ ಪ್ರಾಫಿಟ್ ಗೊತ್ತಾಗುತ್ತೆ. ನಮಗೆ ಏನ್ ಮೈನ್ ತಿಂಗಳ ತಿಂಗಳ ಸಹಾಯಧನ ಬರ್ಬೇಕು. ಅದು ಇದ್ರ ಸಹಾಯಧನ ಐದು ರೂಪಾಯಿ ಸಿಕ್ಬಿಟ್ರೆ ನಾವು ಸಂತೋಷದಿಂದ ದನ ಕರ ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್.
ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಸೊನ್ನೆಕೊಳ ಎಂಬ ಗ್ರಾಮದಲ್ಲಿದ್ದೀವಿ. ಇವತ್ತು ಹೈನುಗಾರಿಕೆ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ರೈತರಾಗಿರುವಂತಹ ಆ, ರುದ್ರಪ್ಪ ಅಂತೇಳಿ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್. ಆಯ್ತು
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್. ನಮ್ಮೂರು ಸೊಂಡೆಕೊಳ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್.
ಹ್ಮ್.
ನಾವು ಹೈನುಗಾರಿಕೆ ಮಾಡ್ತಾ ಇದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್ ನಾವು ಸುಮಾರು ಒಂದು ಇಪ್ಪತ್ತು ವರ್ಷಕ್ಕಿಲೂ ಮಾಡ್ತಾ ಇದೀವಿ ಸರ್. ಅಂದರೆ ಇಪ್ಪತ್ತು ವರ್ಷಕ್ಕಿಲೂ ಮಾಡ್ತಾ ಇದೀವಿ ಅಂದರೆ ಎಮ್ಮೆ ಸಣ್ಣ ಸಣ್ಣ ಇವು ಅವನ್ನೇ ನೋಡ್ಕೊಂಡು ಹೋಗೋದು, ಗುಟ್ಕೋಗೋದು, ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗೋದ್ವಿ. ಈಗೇನು ನಾವು ಗುಟ್ ಕೊಡ್ಕೊಂಡು ಹೋಗಲ್ಲ, ಏನೂ ಇಲ್ಲ ಸರ್. ಮನೆಯಲ್ಲೇ ಕಟ್ಟಾಕೋದು, ಮನೆಯಲ್ಲೇ ಮೇವು ಹಾಕೋದು. ನಾಲ್ಕು ಕರಿ ಇದೆ. ಆಮೇಲೆ ಇವು ಎಲ್ಲ ಹಸುಗಳು ಆರು ಹಸು ಅದಾವೆ. ಆರು ಹಸು ಅಂದರೆ ನಾವು ಯಾವ ರೀತಿ ನೋಡ್ಕೊಂತೀವೋ ಆ ರೀತಿ ನಮಗೆ ಇದು ಒಳ್ಳೆ ಹೆಲ್ಪ್ ಮಾಡ್ತಾವೆ ಇವು.
ಸರ್, ಇವಾಗ ನೀವು ಸ್ಟಾರ್ಟಿಂಗ್ ಎಷ್ಟು ಆಕಳಿಂದ ಸ್ಟಾರ್ಟ್ ಮಾಡಿದ್ದೀರಿ ಸರ್?
ಸರ್ ನಾವು ಫಸ್ಟು ಎಮ್ಮೆ ಇದ್ದು ಸಣ್ಣ ಸಣ್ಣ ಪುಟ್ಟ ಮನೆಯಾಗಿದ್ದ ಹುಟ್ಟವಿದ್ವು. ಅವುಗಳಿದ್ದ ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದಲೇ ಇದು ಮಾಡ್ತಾ ಇದ್ವಿ. ನಾವು ಯಾವಾಗಲೂ ನಮಗೆ ತೊಂದರೆ ಕೊಟ್ಟಲ್ಲ ಅವು. ನಾವು ಅವುಗಳಿದ್ದಲೇ ನಮ್ಮ ಜೀವನ. ಫಸ್ಟ್ಗೆ ನಮ್ಮ ತೋಟ ಇರಲಿಲ್ಲ, ಫಸ್ಟ್ ಇವುಗಳಿದ್ದಲೇ ನಾವು ಅನ್ನ ತಿಂತಿರೋದು. ನಾವು ಇವು ಬಂದ ಮೇಲಿದ್ದಲೇ ನಾವು ಮನುಷ್ಯ ಅನ್ನಂಗೆ ಆಗಿರೋದು. ಆಮೇಲೆ ನಮ್ಮವ್ರಿಗೆ ತೋಟ ಮಾಡಿದರು. ಆ ನಾವು ಈಗ ಹಾಕಿರೋ ಗೊಬ್ಬರ ಸಗಣಿ ಕೊಳ್ಳೋಕ್ಕಾಗಲ್ಲ. ಆಮೇಲೆ ಇದರಿಂದ ಭಾಳ ಪ್ರಾಫಿಟ್ ಉಂಟು. ಆಮೇಲೆ ನಮ್ಮ ಮಂತ್ಯಾನಕ್ಕೆ ತಿಂಗಳ ತಿಂಗಳ ಆದಾಯ ಬರುತ್ತೆ, ಒಳ್ಳೆ ಅನುಕೂಲ ಇದೆ ಇದೆ ಸರ್. ಭಾಳ ಚೆನ್ನಾಗಿ ಮೇಂಟೈನ್ ಆಗ್ತದೆ. ಆಮೇಲೆ ಕಮ್ಮಿ ಅಂದರು ಒಂದು ದಿನ ಒಂದು ಈಗ ಆರು ಹಸದವೆ ಅಂದರೆ ಒಂದೊಂದು ಹಸ ಹತ್ತು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತದವೆ. ಹತ್ತು ಸಾವಿರದಾಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಒಂದು ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಉಳಿತದೆ ನಮಗೆ.
ಸರ್, ಇವಕ್ಕೆ ಮೇವೆಲ್ಲ ಯಾವ ತರ ಆಗ್ತದೆ ಸರ್?
ಸರ್ ಮೇವು ಹಸೆ ಮೇವು ಒಂದೇ ಒಂದೇ ವರೆ ಅಷ್ಟೇ ತರೋದು ನಾವು, ರುಚಿಗೆ ತಕ್ಕ ಮೇವು. ಆಮೇಲೆ ಎಲ್ಲ ಒಣಮೇವು, ಎರಡು ನಮೂನೆ ಹುಲ್ಲು, ಒಂದು ರಾಗಿ ಹುಲ್ಲು, ಒಂದು ಮೆಕ್ಕೆಜೋಳದ ಮುಸುಗು, ಇಷ್ಟೇ ನಾವು ಹಾಕೋದು. ಆಮೇಲೆ ಕ್ಲೀನಾಗಿ ನೋಡ್ಕೊಂತೀವಿ.
ಕ್ಲೀನಾಗಿ ಇಡ್ ಸ್ವಚ್ಛತೆಯಾಗಿ ಇಡಬೇಕು ಮೇಯ್ನು. ಆಮೇಲೆ ಇವುಗಳು ಪ್ರಾಫಿಟ್ ಏನಂದರೆ ನಮಗೆ ಮೇಯ್ನ್ ಗೊಬ್ಬರ. ನಾವು ಗೊಬ್ಬರ ಹಾಕೋದ್ರಿಂದ ಹಿಡಿದು ನಮ್ಮ ತೋಟದಲ್ಲಿ ಒಳ್ಳೆ ಇಳುವರಿ ಬರುತ್ತೆ. ಆಮೇಲೆ ನಮಗೆ ಮೇಯ್ನು ಹೆಂಗೆ ಗೊತ್ತಾ, ನೀನು ಪ್ರತಿ ವರ್ಷವೂ ನಮಗೆ ಗೊಬ್ಬರ ಕೊಳ್ಳದ ರೀತಿ ಅನುಕೂಲ ಇದೆ. ಅದರಿಂದ ನಮಗೆ ಭಾಳ ಒಳ್ಳೆ ಪ್ರಾಫಿಟ್ ಉಂಟು ಸರ್ ಅದು.
ಸರ್, ಇದು ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್?
ಸರ್ ಮೇಂಟೆನೆನ್ಸ್ ಎಲ್ಲ ದಿನ ತೊಳಿತೀವಿ ನಾವು. ಊಟ ಇನ್ನೂ ಊಟನ ಮಾಡಿಲ್ಲ ನಾವಿನ್ನೂ. ನಾವು ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದನ್ನ ಹಾಕಿ ಇವಕ್ಕೆಲ್ಲ ಮೇವು ಹಾಕಿ ಆಮೇಲೆ ನಾವು ಊಟಕ್ಕೆ ಹೋಗೋದು ಸರ್. ಒಂದು ಸ್ವಲ್ಪ ಹತ್ತು ಗಂಟೆ ಆಗ್ಬೋದು, ಹನ್ನೊಂದು ಗಂಟೆ ಆಗ್ಬೋದು, ನಾವು ಟೈಮಿಂಗ್ಸ್ ಏನಿಲ್ಲ ಸರ್. ಫಸ್ಟ್ ಇವೆಲ್ಲ ಕ್ಲೀನ್ ಆದಮೇಲೆ ನಾವು ಊಟಕ್ಕೆ ಹೋಗೋದು ಸರ್.
ಸರ್, ಡೈಲಿ ಎಲ್ಲ ವಾಶ್ ಮಾಡ್ತೀರಾ?
ನಾವು ಡೈಲಿ ವಾಶ್ ಮಾಡ್ತೀವಿ ಸರ್. ನಾವು ಪ್ರತಿದಿನ ವಾಶ್ ಮಾಡಿ ವಾಶ್ ಮಾಡ್ದಲೇ ನಾವು ಹೋಗಲ್ಲ ಸರ್, ಮನೆಗೆ ಹೋಗಲ್ಲ. ನಮ್ಮ ಮನೆ ಇರೋದು ಒಂದು ಸ್ವಲ್ಪ ಹತ್ರ ಇಲ್ಲ, ಒಂದು ಸ್ವಲ್ಪ ದೂರದಲ್ಲಿದೆ. ಅಲ್ಲಿಗೆ ಇನ್ನೇನು ದನಿ ಊರೊಳಗೆ, ಆದರೂ ಒಂದು ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಸಮಾಧಾನ ಆಗಲ್ಲ ನಮಗೆ. ಮೈನ್ ಊಟಕ್ಕೆ ಊಟ ಮಾಡಂಗಾಗಲ್ಲ. ಇದೆಲ್ಲ ಕ್ಲೀನ್ ಮಾಡಿ ಇವೆಲ್ಲ ನಮ್ಗೆ ಯಾಕೆ ಅನ್ನ ಕೊಡ್ತಾವಲ್ಲ, ಅದರಿಂದ ನಾವು ಇವನ್ನೆಲ್ಲ ಕ್ಲೀನ್ ಮಾಡಿ ಮೇಂಟೆನೆನ್ಸ್ ಮಾಡಿ ನಾವು ಊಟಕ್ಕೆ ಹೋಗೋದು.
ಇವಾಗ ಆಲ್ರೆಡಿ ಎಷ್ಟು ಹಾಕಿದೆ ಸರ್?
ಈಗ ಈಗ ಆಲ್ರೆಡಿ ಆರು ಇದಾವೆ, ಆರು ಆಕಳಿದೆ, ಎರಡು ಹೊರಗೆ ಒಂದೆರಡು ಕರಿದೆ, ಕಟ್ಟಕ್ಕೆ ಜಾಗಿಲ್ಲ ಅಂತ ಕರಿದೆ. ಆಮೇಲೆ ಗ್ವಾದಿ ಇಷ್ಟೇ ಇತ್ತು ದನಿ ಮನೆ, ಒಂದ್ ಸ್ವಲ್ಪ ಕರ ಕಟ್ಟಕ್ಕೆ ಇನ್ನೂ ಕ್ಲೀನ್ ಮಾಡಿಲ್ಲ, ಅದೆಲ್ಲ ಇನ್ನೂ ಸಿಮೆಂಟು ಅದೆಲ್ಲ ಮಾಡಿಲ್ಲ, ಮ್ಯಾಟ್ ಹಾಕಿಲ್ಲ ಅಲ್ಲಿ, ಅದೆಲ್ಲ ಇನ್ನೂ ಮಾಡಿಲ್ಲ. ಹೊರ ಕಟ್ಟಕ್ಕೆ ಒಂದು ಸ್ಟೆಪ್ ಮಾಡಿದ್ವಿ. ಅದು ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆಯಿಂದ ನಾಲ್ಕೂವರೆಯಿಂದ ಹೊರ ಕಟ್ತೀವಿ. ನಾಲ್ಕೂವರೆಯಿಂದ ಹೊರ ಕಟ್ಟಿ ಎಲ್ಲ ಮುಸ್ರೆ ಬ ಇದು ನೀರು ಬೂಸ ಹಾಕಿ ಹೊರ ಕಟ್ಟಿ ಕುಡಿಸ್ತೀವಿ. ಏಳು ಗಂಟೆ ತನಕ ಹೊರಗಿರ್ತವೆ. ಏಳು ಗಂಟೆ ಮೇಲೆ ಮತ್ತೆ ಒಳ ಬರ್ತವೆ ಸರ್. ಇದು ಒಂದು ಎಂಟು ಲೀಟ್ರ್ ಕರಿತೈತೆ. ಎಂಟು ಲೀಟ್ರ್ ಕರಿತೈತೆ ಅಂದರೆ ಇದೆಲ್ಲ ಮೂರು ತಿಂಗಳು ಅಲ್ಲ. ಇದು ಎಂಟು ಇದು ಹಾಲು ಹಾಲೋ ಬ್ಲಾಕ್ ಅಂತ ಇದು.
ಯಾವ ತಳಿ ಸರ್ ಅದು?
ಹ್ಞೂ ನೋಡಕ್ಕೆ ಹಿಂಗಿರ್ಬೋದು ಇದು. ಇದರಲ್ಲಿ ಒಂದು ಸ್ವಲ್ಪ ನಮ್ದು ವೀಕ್ ದನ ಇದು, ಆದರೂ ಎಂಟು ಲೀಟ್ರ್ ಹಾಲು ಕರೀತದೆ. ಇದೈತಲ್ಲ ಸರ್, ಇದು ನಮ್ಮ ರಾಜ ಹುಲಿ ಸರ್. ಇದು ಇದು ಹನ್ನೆರಡು ಲೀಟ್ರ್ ಹಾಲು ಕರೀತೆ ಸರ್. ಹತ್ತರಿಂದ ಹನ್ನೆರಡು ಲೀಟ್ರ್ ಮೋಸ ಇಲ್ಲ ಸರ್. ಇದು ಭಾರಿ ಒಳ್ಳೆ ಹಸ. ಇದು ನಮ್ಮ ಎಲ್ಲದ್ರಾಗೂ ಜಾಸ್ತಿ ಹಾಲು ಕರೆಯೋದು ಇದೇ ಹಸ. ಇದು ಬಂದ ಮೇಲೆ ನಮ್ಮ ಇದು ಇದಿದ್ಮೇಲೆ ನಮ್ಮ ಮಂತ್ಯಾನ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದು. ಆಮೇಲೆ ಇದು ನಮ್ದು ಇದು ಇನ್ನೊಂದು ಹಸ ಇದು ಇದು ಕೆಚ್ಚಲು ಮಣಕ. ಇದು ಫಸ್ಟ್ನೇ ಸೂಲಿನ. ಇದು ಕೆಚ್ಚಲು ಮಣಕ ಅಂತಂದು ಒಂದು ಸಂತೆಗೆ ಹೋಗಿ ತಂದದ್ದು ಇದು. ನಾನು ಅದಾಗ ಆರಿಸಿ ಇದು ಒಂದು ಐದು ಐದೂವರೆ ಲೀಟ್ರ್ ಬರುತ್ತೆ ಸರ್ ಅದು ಇದು. ಆಮೇಲೆ ಇದು ಮನೆ ಹುಟ್ಟಿದ ಆಕಳುಗಳು ಸರ್ ಇವೆಲ್ಲ. ಇದರಲ್ಲಿ ಎರಡು ಆಕಳು ಮಾರಿದ್ದೀನಿ. ಆಮೇಲೆ ಒಂದೆರಡು ಹನ್ನೆರಡು ಹನ್ನೆರಡು ಅಂತ ಗ್ರಾಮ ಐತೆ, ನಮ್ಮ ಮಳೆ ಮೈ ಬಿಟ್ಟಿದ್ದೀನಿ. ಇದು ಹಳೆ ಎಂಟನೇ ಸೂಲಿ ಸರ್. ಇದು ಎಂಟನೇ ಸೂಲು ಅನ್ನಂಗೆ ಎಲ್ಲ ಇದು. ಇದು ಕಮ್ಮಿ ಅಂದ್ರು ಏಳು ಲೀಟ್ರ್ ಹಾಲು ಕರೀತೆ ಸರ್. ಅದು ನೋಡಕ್ಕೆ ಈ ಥರ ಇರ್ಬೋದು, ಇದೇನು ಏಳು ಲೀಟ್ರ್ ಕರೀತೆ ಅನ್ಬೋದು. ಇದು ಭಾಳ ಚೆನ್ನಾಗಿ ನಮ್ಗೆ ಹೊಂದ್ಕೊಳ್ಳುತ್ತೆ. ಇದ್ರ ಇದ್ರ ಮಕ್ಕಳೇ ಸರ್ ಇವು. ಆಮೇಲೆ ಇದು ನಾಟಿ ಆಕಳು ಸರ್. ಅದು ನಾಲ್ಕು ಐದು ಐದೂವರೆ ಆಕಳು ಹಾಲು ಬರುತ್ತೆ ಸರ್ ಅದು. ಇದು ಐದು ಐದೂವರೆ ಬರುತ್ತೆ. ಇದು ಇನ್ನೊಂದು ಆಕಳು ಇದು ಇದು ನಾಟಿ ಆಕಳು. ಇದು ಒಂದು ಆರು ಲೀಟ್ರ್ ಲೆಕ್ಕಾಚಾರಕ್ಕೆ ಬರುತ್ತೆ.
ನೀವು ದಿನಕ್ಕೆ ಎಷ್ಟು ಲೀಟರ್ ಹಾಲು ಹಾಕ್ತೀರಿ
ಈ ಸರ್ ಊರಲ್ಲಿ ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತೀವಿ. ಡೈರಿಗೆ ಒಂದು ಮೂವತ್ತು ಎದ್ದ ಮೂವತ್ತು, ಸಾಯಂಕಾಲ ಒಂದು ಮೂವತ್ತು ಲೀಟ್ರ್ ಹಾಲು ಹಾಕ್ತೀವಿ
ಸರ್? ಈಗ ಮನೆಯಲ್ಲಿ ಊರಲ್ಲಿ ಕೊಡೋಕೆ ರೇಟ್ ಹೆಂಗಿದೆ ಸರ್?
ಸರ್. ಊರಲ್ಲಿ ನಲ್ವತ್ತು ರೂಪಾಯಿ ಸರ್. ಆಮೇಲೆ ಡೈರಿಯಲ್ಲಿ ಮೂವತ್ತೊಂದು ಮೂವತ್ತೊಂದು ರೂಪಾಯಿ ಮೂವತ್ತು ಪರ್ಸೆಂಟ್ ಎಣ್ಣೆ ಹಾಕಿ ಕೊಡ್ತಾರೆ. ಆಮೇಲೆ ಸಹಾಯಧನ ಬೇರೆ ಬರುತ್ತೆ. ಆ ಸಹಾಯಧನ ನಮಗೆ ಏನಪ್ಪ ಅಂದ್ರೆ ಒಂದು ತಿಂಗಳ ತಿಂಗಳ ಕರೆಕ್ಟ್ ನಮಗೆ ಸಹಾಯಧನ ಬಂದ್ಬಿಟ್ರೆ ಇನ್ನೂ ಭಾಳ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದೊಂದು ಸಹಾಯಧನ ಒಂದು ಕರೆಕ್ಟ್ ನಮಗೆ ತಿಂಗಳ ತಿಂಗಳ ಹಾಕ್ಬಿಟ್ರೆ ರೈತರಿಗೆ ಹೈನುಗಾರಿಕೆ ಮಾಡೋರಿಗೆ ಭಾರಿ ಅನುಕೂಲ ಆಗುತ್ತೆ ಸರ್. ಅದು ಅದೇನೋ ಒಂದು ಯಾವಾಗಲೋ ಬರೋದು ಏನೋ ಬರೋದು ಒಂಥರ. ಯಾಕಪ್ಪ ಅಂದ್ರೆ ನಮಗೆ ದುಡ್ಡು ಇಷ್ಟು ಬಂತು ಇಷ್ಟು ಉಳೀತು ಅನ್ನೋದೆಲ್ಲ ಪ್ರಾಫಿಟ್ ಗೊತ್ತಾಗುತ್ತೆ. ನಮಗೆ ಏನು ಮೇಯ್ನು ತಿಂಗಳ ತಿಂಗಳ ಸಹಾಯಧನ ಬರ್ಬೇಕು. ಅದು ಇದ್ರ ಸಹಾಯಧನ ಐದು ರೂಪಾಯಿ ಸಿಕ್ಬಿಟ್ರೆ ನಾವು ಸಂತೋಷದಿಂದ ದನ ಕರಗ ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್.
ಸರ್ ಫುಡ್ ಏನೇನ್ ಹಾಕ್ತೀರಿ ಸರ್?
ಈ ಸರ್ ಇದು ಬೂಸ, ಇದು ಡೈರಿ ಬೂಸನೇ ಇದು.
ಹ್ಮ್ ಹ್ಮ್
ಇದು ಡೈರಿ ಬೂಸ. ಇದು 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 ಹಾಕ್ತೀವಿ. ಇದು ಒಂದೊಂದು ಗಿಂಡಿ ಎರಡೆರಡು ಗಿಂಡಿ ಬೂಸ ಹಾಕ್ತೀವಿ. ಇದು ಹಾಂ ದಿನ ಒಂದೇ ಕೆ ಜಿ ಸರ್ ಹಾಕೋದು ಇದು.
ಒಂದೊಂದು ಆಕಳಿ ಎಷ್ಟು ಒಂದೊಂದು ಕೆಜಿ ಹಾಕ್ತೀರಾ ಸರ್? ಓಕೆ.
ದಿನ ಒಂದು ಕೆ ಜಿ. ಆಮೇಲೆ ಇದು ಇದೊಂದು ಫುಡ್ ಇದೆ. ಇದು
ಏನ್ ಸರ್ ಇದು?
ಇದು ಒಂಥರ ಇದರಿಂದ ಬರುತ್ತೆ ಸರ್. ಇದು ಇದು ಸರಿ ಅಂತ ಸರ್. ಇದು ಪಾಕೆಟ್ನಲ್ಲಿ ಬರುತ್ತೆ ಐವತ್ತು ಕೆ ಜಿ ಬ್ಯಾಗು, ಏಳ್ನೂರ ಇಪ್ಪತ್ತೈದು ರೂಪಾಯಿ ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಇದ್ರಾಗೆ ಒಂದು ಸ್ವಲ್ಪ ಸುಮಾರು ಈ ಮಟ್ಟಕ್ಕೆ ಹಾಕ್ತಾರೆ ಸರ್. ಇದು ಒಂದೊಂದು ಹಾಕ್ಲಿ ಸರ್.
ಒಂದೊಂದು ಆಕಳಿಗೆ ಸರ್? ಹ್ಮ್ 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 ಹ್ಮ್
ಹ್ಮ್
ಸರ್ ಈಗ ಇದರಿಂದ ಹಾಲು ಉತ್ಪತ್ತಿ ಜಾಸ್ತಿ ಆಗಿದೆ
ಇದೆ ಸರ್, ಪರವಾಗಿಲ್ಲ, ಚೆನ್ನಾಗಿದೆ ಸರ್. ಹಾಲು ಉತ್ಪತ್ತಿ ಆಗಿದೆ. ಆಮೇಲೆ ಮೇಯ್ನ್ ನಾವು ಮೇಯ್ನ್ ಬಿಗಿಯ ತರೋದು ಒಂದೇ ವರೆ ಮೇವು ಸರ್. ಅದ್ರ ಒಂದೇ ವರೆ ಅಂದ್ರೆ ಒಳ್ಳೆ ದೊಡ್ಡವರೆ ಸರಿಯಾದ ಹೊರೆ ತರ್ತೀವಿ. ಇದು ಚಾಪ್ ಕಟ್ರ್ ಮಿಷಿನ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಈ ತರ ಪುಡಿ ಆಗುತ್ತೆ. ಇದರ ಫುಲ್ ಒಂದೊಂದು ಜಲ್ಲೆ ಒಂದೊಂದು ಜಲ್ಲೆ ಬರುತ್ತೆ, ತಲೆ ತಪ್ಪಕ್ಕೆ ಒಂದೊಂದು ಜಲ್ಲೆ ಬರುತ್ತೆ ಇದು.
ಹ್ಮ್
ಇದನ್ನೆಲ್ಲ ನಾವು ಒಂದೊಂದು ಆಕಳಿಗೆ ಒಂದೊಂದು ಹಾಕ್ತೀವಿ ನಾವು. ಇದು ಆಮೇಲೆ ಮಿಷನ್ ಇಲ್ಲೇ ಸರ್, ಇಲ್ಲೇ ಇಲ್ಲೇ ಇಡೋದು.
ಈ ಮಿಷಿನಲ್ಲಿ ಕಟ್ ಮಾಡ್ತಾರೆ ಸರ್?
ಎಲ್ಲ ಪುಡಿ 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 ಆಗಿ ಹೋಗುತ್ತೆ ಸರ್. ಇದು ಇಕ್ಕಟ್ಟಿನ ಜಾಗ ಸ್ವಲ್ಪ ಅದ್ರಾಗ ಅದ್ರಾಗೆ ಮೇಂಟೈನ್ ಮಾಡ್ಕೊಂಡು ಇದ್ರಾಗೆ ಮಾಡ್ಕೊಂಡು ಎಲ್ಲ ಹೋಗ್ಬೇಕಲ್ಲ ಸರ್. ಜಾಗ ಕಮ್ಮಿ ಮೇಯ್ನು. ಇನ್ನೂ ಜಾಗ ನಮಗೆ ಜಾಸ್ತಿ ಇದ್ರೆ ಇನ್ನೂ ಭಾಳ ಸ್ವಚ್ಛತೆಗೆ ಭಾಳ ಕ್ಲೀನಾಗಿ ಇಡ್ತೀವಿ ಸರ್ ನಾವು. ಸರ್ ಇದು ರಾಗಿ ಹುಲ್ಲಿದು, ರಾಗಿ ಹುಲ್ಲು ಇನ್ನೊಂದು ಬಣಿವೆ ಒಟ್ಟಕ್ಕೆ ಜಾಗಿಲ್ಲ. ನಾವು ಅಲ್ಲಿ ನಮ್ಮ ಅಣ್ಣರ ಮನೆ ಅಂತ ಇದೆ, ಅಲ್ಲಿ ಒಂದು ಇದು ಮುಸ್ಕಿನ ಬಣಿವೆ ಕೊಡ್ತೀವಿ. ಇದು ರಾಗಿ ಹುಲ್ಲು ಒಂದು ಸ್ವಲ್ಪ ತಲೆಮೇವಿಗೆ ಹಾಕ್ತೀವಿ. ಆಮೇಲೆ ತಲೆಮೇವು ರಾಗಿ ಹುಲ್ಲು ಮುಸುಗು ಒಂದೊರೆ ಮೇವು ತಿಂದ ಮೇಲೆ ಇನ್ನೊಂದು ಸ್ವಲ್ಪ ಮುಸುಕು ಹಾಕ್ತೀವಿ. ಆಮೇಲೆ ಇದು ಮಿಷಿನ್ ತೊಳೆಯೋಕೆ ಡ್ರಮ್ ಇದು, ಇದರ ಪೈಪ್ ಇಟ್ಕೊಂಡು ತೊಟ್ಟಿ ಇಲ್ಲ ಏನಿಲ್ಲ. ಆಮೇಲೆ ಎಲ್ಲ ಈ ಥರ ಡ್ರಮ್ ಸಿಸ್ಟಮ್ ಈ ಥರ ಕೊಯ್ದು ಎಲ್ಲ ದನಗಳನ್ನ ಇಲ್ಲಿ ಕಟ್ತೀವಿ ಸರ್. ಇಲ್ಲಿ ಒಂದೊಂದೇ ದನ ಇಲ್ಲಿ ಕಟ್ಟಿ ಅಷ್ಟು ದನ ಕಟ್ಟಿ ಸಾಯಂಕಾಲ ಟೈಮು ಇಲ್ಲೆಲ್ಲ ಇದಕ್ಕೆಲ್ಲ ಬೂಸ ಇದೆಲ್ಲ ಹಾಕಿ ನೀರು ಬಿಡ್ತೀವಿ. ನೀರು ಹಾಕಿ ಎಲ್ಲ ಕುಡಿಸಿ ಮತ್ತೆ ಏಳು ಗಂಟೆ ಇದ್ದ ಹಾಲು ಕರಿಯಕ್ಕೆ ಒಳ ಕಟ್ತೀವಿ. ಆಮೇಲೆ ತಿಪ್ಪೆ ಇದು ವರ್ಷಕ್ಕೆ ಒಂದು ಹತ್ತು ಲೋಡಿಗೆ ಆಗ್ತಿದೆ ಗೊಬ್ಬರ. ಇನ್ನೂ ನಮಗೆ ಜಾಗ ಇಲ್ಲ. ಜಾಗ ಇದ್ರೆ ಅದು ಹತ್ತು ಲೋಡ್ ಏನೋ ಹದಿನೈದು ಲೋಡು ಹದಿನೆಂಟು ಲೋಡು ಮಾಡ್ಕೋಬೋದು ನಾವು. ಇನ್ನೊಂದು ಸ್ವಲ್ಪ ಅದ್ರ ಜೊತೆ ಕಸ ಹಾಕಿದ್ರೆ ಬರುತ್ತೆ. ನಮಗೆ ಜಾಗ ಇಲ್ಲದಕ್ಕೋಸ್ಕರ ನಾವು ಇಷ್ಟರಾಗೆ ಮೇಂಟೈನ್ ಮಾಡ್ತಾ ಇದೀವಿ.
ಸರ್, ಇದರಿಂದ ಎಷ್ಟು ಆದಾಯ ಬರ್ಬೋದು ಸರ್?
ಸರ್, ನಮಗೆ ಒಂದು ಇದರಿಂದ ಆದಾಯ ಜಾಸ್ತಿ ಇರುತ್ತೆ.
ಹ್ಮ್
ಒಂದು ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಬರುತ್ತೆ ಅಂತ ತಿಳ್ಕೊಳ್ರಿ.
ಹ್ಮ್
ಒಂದು ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ರೂಪಾಯಿ ಆದಾಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ತಿಂಗಳಿಗೆ. ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಆಮೇಲೆ ಮೇವು ಅದೆಲ್ಲ ನಾವಾಗಿ ನಾವು ಸ್ವಂತಕ್ಕೆ ದುಡ್ಡು ಇಟ್ಕೊಂತೀವಿ.
ಹ್ಮ್
ಅದರಿಂದ ನಮಗೆ ಅನುಕೂಲತೆ ಇದೆ.
ಹ್ಮ್ ಹ್ಮ್ ಹೌದು.
ಅದು ಗೊಬ್ಬರ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೂ ಕಸ ಕಡ್ಡಿ ಹಾಕಿದರೆ ಇನ್ನೂ ಜಾಸ್ತಿ ಗೊಬ್ಬರ ಮಾಡ್ಕೋಬೋದು ನಾವು.
ಹ್ಮ್ ಹ್ಮ್
ನಾವೇನು ಗೊತ್ತಾ, ಬರೀ ಪ್ಯೂರ್ ಸಗಣಿ ಸಗಣಿ ಎಲ್ಲ ಒಂದು ಸ್ವಲ್ಪ ಬರುತ್ತೆ ಅಷ್ಟೇ, ಅದು ತಳದ ಪಳದಾಗ ಉಳಿದದ್ದು ಅಷ್ಟೇ ಬರ್ತಿರೋದು ಅಷ್ಟೇ.
ಹ್ಮ್ ಅದೇ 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 ಹಾಂ.
ಇದರಿಂದ ಅನುಕೂಲತೆ ಇದೆ ಸರ್. ನಾವು ಹೈನುಗಾರಿಕೆ ಮಾಡಿದರೆ ಒಳ್ಳೆ ಪ್ರಾಫಿಟ್ ಉಂಟು. ಒಬ್ಬ ಅಲ್ಲಿ ಇಲ್ಲಿ ಹೋಗಿ ಕೂಲಿ ಅಲ್ಲಿ ಇಲ್ಲಿ ಹೋಗಿ ಮಾಡೋದ್ಕಿಂತ ಈಗ ಹೈನುಗಾರಿಕೆ ಮಾಡಿದರೆ ನಮ್ಮ ಕೆಲಸ ನಮ್ಮಿದು, ನಾವು ಜವಾಬ್ದಾರಿಯುತವಾಗಿ ಮನುಷ್ಯರಾಗಿರ್ತೀವಿ.
ಸರ್, ಇವಾಗ ಭಾಳ ಜನ ರೈತರು ಹೇಳ್ತಿರ್ತಾರೆ ಕೆಚ್ಚಲು ಬಾವು ಭಾಳ ಬರುತ್ತೆ ಅಂತ.
ಹ್ಞೂ
ಈಗ ಇದರಿಂದ ನಿಮ್ಗೆ ಇದು ಪರಿಹಾರ ಏನಾದ್ರು ಇದೆಯಾ?
ಸರ್, ಪರಿಹಾರ ಏನಿಲ್ಲ, ನಾವು ನಾವೇ ಎಲ್ಲ ರೆಡಿಯಾಗಿ ಇಟ್ಕೊಂಡ್ಬಿಟ್ಟಿದ್ವಿ. ಅದು ಒಂದು ಸ್ಪ್ರೇ, ಆಮೇಲೆ ಟ್ಯೂಬ್, ಕೆಲಪ್ಸ್ ಅಂತ ಟ್ಯೂಬ್ ಬರುತ್ತೆ. ಅದು ಇಂಗ್ಲೀಷ್ನಾಗ ಒಂದು ಅಕ್ಷರ ತಪ್ಪಾಗ್ಬೋದು ಅಲ್ಲ ಹೇಳೋದು.
ಹಾಂ, ಇಲ್ಲಿ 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 ಪರವಾಗಿಲ್ಲ ಹೇಳಿ.
ಹಾಂ, ಆ ಟ್ಯೂಬ್ ಬರುತ್ತೆ. ಆಮೇಲೆ ಏನ್ ಎರಡು ನಮೂನೆ ಮಾತ್ರೆ ಬರುತ್ತೆ. ಅದು ಬಂದ ತಕ್ಷಣಕ್ಕೆ ಆ ಮಾತ್ರೆ ಹಾಕ್ಬಿಟ್ರೆ ಜ್ವರ ಅದೆಲ್ಲ ಏನು ಬರಲ್ಲ. ಆಮೇಲೆ ಆ ಟ್ಯೂಬ್ ಏರಿಸಿ ಒಂದು ದಿನ ಅದು ಒಂದು ಒಂದು ಇತ್ತು ಅಂದ್ರೆ ಐಸ್ ತಿಕ್ತೀವಿ. ಮೇಯ್ನು ಮೇಯ್ನ್ ಐಸ್ ತಿಕ್ಕಿ ಎಲ್ಲ ಕ್ಲೀನ್ ಮಾಡಿದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ, ಬರುತ್ತೆ. ಆಮೇಲೆ ಅದಕ್ಕಿನ್ನೂ ಒಂದು ಸ್ವಲ್ಪ ಮೀರ್ತು ಅಂದ್ರೆ ಇದು ಡಾಕ್ಟ್ರ್ ತಗ, ಫ್ರೀ ಡಾಕ್ಟ್ರ್, ಗೌರ್ಮೆಂಟ್ ಡಾಕ್ಟ್ರ್ ಅದಾರಲ್ಲ, ಆ ಇದ್ರ ನಂಬರ್ ಒಂದು ಮೂರು ನಂಬರ್ ಐತೆ, ಫೋನ್ನಾಗ ಐತೆ ಅದು. ಆ ನಂಬರ್ ಹೊಡೆದ್ರೆ ಆ ಡಾಕ್ಟ್ರು ಬರ್ತಾರೆ. ಇದು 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 ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪರು ಮಾಡಿದ್ರಲ್ಲ ಅದು ಆ್ಯಂಬುಲೆನ್ಸ್ ಇದು, ಅವ್ರು ಬರ್ತಾರೆ. ಅವ್ರು ಬಂದು ಎಲ್ಲ ಪಾಪ ಟ್ರೀಟ್ಮೆಂಟ್ ಕೊಟ್ಟು ಏನು ದುಡ್ಡು ಇಸ್ಕೊಳದ ರೀತಿ ಸ್ವಚ್ಛತೆಗೆ ಕ್ಲೀನಾಗಿ ನೋಡಿ ಹೋಗ್ತಾರೆ. ಅವ್ರು ಈ ಥರ ಮಾಡ್ರಿ ಅಂತ ಹೇಳ್ತಾರೆ. ಈಗ ನಮಗೇನಾಗಿದೆ, ನಾವು ರೂಢಿ ಆಗ್ಬಿಟ್ಟಿದೆ, ನಾವು ಅವ್ರನ್ನೂ ಕಾಯಲ್ಲ, ನಾವೇ ತಂದಿಟ್ಕೊಂಡಿರ್ತೀವಿ. ಆಮೇಲೆ ಅತಿ ಓವರ್ ಆದರೆ ಅವ್ರನ್ನ ಕರೆಸ್ತೀವಿ ನಾವು.
ಸೊ ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸರ್, ಒಳ್ಳೇದಾಗಲಿ.